ಎಲ್ಲರಿಗೂ ನಮಸ್ಕಾರ. ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೋತ್ತರಗಳು, ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ, ಅಧ್ಯಾಯ ಒಂದು, ಪಾಶ್ಚಾತ್ಯ ಧರ್ಮಗಳು. ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಪ್ರಶ್ನೆ ಒಂದು, ಇವರ ಅವಧಿಯಲ್ಲಿ ಕ್ರಿಶ್ಚಿಯನ್ ಧರ್ಮವು ರೋಮ್ನ ರಾಜ್ಯ ಧರ್ಮವಾಯಿತು. ಕಾನ್ಸ್ಟಂಟೈನ್. ಪ್ರಶ್ನೆ ಎರಡು, ಮೊಹಮ್ಮದ್ ಪೈಗಂಬರವರ ಉತ್ತರಾಧಿಕಾರಿಗಳನ್ನು ಹೀಗೆ ಕರೆಯಲಾಗುತ್ತದೆ. ಖಲೀಫರು. ಪ್ರಶ್ನೆ ಮೂರು, ಇವರು ಯಹೂದಿ ಧರ್ಮದ ಮೂಲ ಪುರುಷರಾಗಿದ್ದರು. ಯಹೂದಿ ಧರ್ಮದ ಮೂಲ ಪುರುಷರು ಅಬ್ರಹಾಂ. ಪ್ರಶ್ನೆ ಸಂಖ್ಯೆ ನಾಲ್ಕು, ಈ ಧರ್ಮವು ವೈದಿಕ ವಿಧಿ ಮತ್ತು ಆಚರಣೆಗಳಿಗೆ ಹೆಚ್ಚು ಹತ್ತಿರವಾಗಿದೆ. ವೈದಿಕ ವಿಧಿ ಮತ್ತು ಆಚರಣೆಗಳಿಗೆ ಹೆಚ್ಚು ಹತ್ತಿರವಾಗಿರುವ ಧರ್ಮ ಪಾರ್ಸಿ. ಪ್ರಶ್ನೆ ಸಂಖ್ಯೆ ಐದು, ಎರಡನೇ ಮಹಾಯುದ್ಧದ ನಂತರ ವಿಶ್ವಸಂಸ್ಥೆ ಯಹೂದಿಗಳಿಗೆ ಯಾವ ರಾಷ್ಟ್ರವನ್ನು ನಿರ್ಮಿಸಿಕೊಡಲಾಯಿತು? ಎರಡನೇ ಮಹಾಯುದ್ಧದ ನಂತರ ವಿಶ್ವಸಂಸ್ಥೆ ಯಹೂದಿಗಳಿಗೆ ಇಸ್ರೇಲ್ ಎಂಬ ಹೊಸ ರಾಷ್ಟ್ರವನ್ನು ನಿರ್ಮಿಸಿಕೊಡಲಾಯಿತು. ಪ್ರಶ್ನೆ ಸಂಖ್ಯೆ ಆರು, ಪಾರ್ಸಿಗಳ ಧರ್ಮಗ್ರಂಥವಾದ ಅವೆಸ್ತಾದಲ್ಲಿ ಬರುವ ಶ್ಲೋಕ ರೂಪದ ಸಾಹಿತ್ಯವನ್ನು ಹೀಗೆನ್ನುವರು: ಗಾಥಾ. ಪ್ರಶ್ನೆ ಎರಡು, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಏಳು, ಪಾಶ್ಚಿಮಾತ್ಯ ಜಗತ್ತಿನ ಪ್ರಾಚೀನ ಧರ್ಮ ಯಾವುದು? ಪಾಶ್ಚಿಮಾತ್ಯ ಜಗತ್ತಿನ ಪ್ರಾಚೀನ ಧರ್ಮ ಯಹೂದಿ. ಪ್ರಶ್ನೆ ಸಂಖ್ಯೆ ಎಂಟು, ಯೇಸುವನ್ನು ಶಿಲುಬೆಗೇರಿಸಿದ ಸ್ಥಳ ಯಾವುದು? ಯೇಸುವನ್ನು ಶಿಲುಬೆಗೇರಿಸಿದ ಸ್ಥಳ ಗೋಲ್ಗೋಥಾ. ಪ್ರಶ್ನೆ ಒಂಬತ್ತು, ಪಾರ್ಸಿ ಧರ್ಮದ ಪ್ರಮುಖ ಆಚರಣೆಗಳು ಯಾವುವು? ಪಾರ್ಸಿ ಧರ್ಮದ ಪ್ರಮುಖ ಆಚರಣೆಗಳು ಯಾವುವು ಎಂದರೆ, ಪಾರ್ಸಿ ಧರ್ಮದ ದೇವರು ಅಹೂರಾ ಮಜ್ದಾ, ಉಪವಾಸ, ಬ್ರಹ್ಮಚರ್ಯ ಮತ್ತು ಪರಿಶುದ್ಧತೆ ಅವರ ಆಚರಣೆಗಳು. ಪ್ರಶ್ನೆ ಸಂಖ್ಯೆ ಹತ್ತು, ಎರಡನೇ ಮಹಾಯುದ್ಧದಲ್ಲಿ ಅರವತ್ತು ಲಕ್ಷ ಯಹೂದಿಗಳನ್ನು ಕೊಂದ ಜರ್ಮನ್ ಸರ್ವಾಧಿಕಾರಿ ಯಾರು? Adolf Hitler.
ಪ್ರಶ್ನೆ ಸಂಖ್ಯೆ ಹನ್ನೊಂದು, ಯೇಸು ಕ್ರಿಸ್ತರ ಹನ್ನೆರಡು ಜನ ಶಿಷ್ಯರನ್ನು ಏನೆಂದು ಕರೆಯುತ್ತಿದ್ದರು? ಯೇಸು ಕ್ರಿಸ್ತರ ಹನ್ನೆರಡು ಜನ ಶಿಷ್ಯರನ್ನು ಅಪೋಸಲ್ಸ್ ಎಂದು ಕರೆಯುತ್ತಿದ್ದರು. ಮಹಮ್ಮದರು ಧ್ಯಾನಾಸಕ್ತರಾಗಿದ್ದಾಗ ದೇವದೂತರು ಏನೆಂದು ಉದ್ಘರಿಸಿದರು? ಮಹಮ್ಮದರು ಧ್ಯಾನಾಸಕ್ತರಾಗಿದ್ದಾಗ ದೇವದೂತರು ನೀನು ಅಲ್ಲಾನ ಪ್ರವಾದಿ ಎಂದು ಉದ್ಘರಿಸಿದರು. ಪ್ರಶ್ನೆ ಮೂರು, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪಾಶ್ಚಿಮಾತ್ಯ ಪ್ರದೇಶಗಳಲ್ಲಿ ಹುಟ್ಟಿಕೊಂಡ ಧರ್ಮಗಳು ಯಾವುವು? ಪ್ರಶ್ನೆ ಸಂಖ್ಯೆ ಹದಿಮೂರು, ಪಾಶ್ಚಿಮಾತ್ಯ ಪ್ರದೇಶಗಳಲ್ಲಿ ಹುಟ್ಟಿಕೊಂಡ ಧರ್ಮಗಳು ಯಾವುವು ಎಂದರೆ ಯಹೂದಿ, ಜೊರಾಸ್ಟ್ರಿಯನ್, ಕ್ರಿಶ್ಚಿಯನ್ ಧರ್ಮ ಮತ್ತು ಇಸ್ಲಾಂ ಪಾಶ್ಚಿಮಾತ್ಯ ಪ್ರದೇಶಗಳಲ್ಲಿ ಹುಟ್ಟಿಕೊಂಡ ಧರ್ಮಗಳು. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಪಾಶ್ಚಿಮಾತ್ಯ ಧರ್ಮದಲ್ಲಿ ಗುರುತಿಸಬಹುದಾದ ಸಾಮಾನ್ಯ ಅಂಶಗಳು ಯಾವುವು? ಪಾಶ್ಚಿಮಾತ್ಯ ಧರ್ಮಗಳಲ್ಲಿ ಗುರುತಿಸಬಹುದಾದ ಸಾಮಾನ್ಯ ಅಂಶಗಳು ಯಾವುವು ಎಂದರೆ ಒಬ್ಬ ದೇವರಲ್ಲಿ ನಂಬಿಕೆಯನ್ನಿಡುವುದು, ದೇವರ ಸಂದೇಶಗಳು ದೇವದೂತನ ಮೂಲಕ ವ್ಯಕ್ತವಾಗುವುದು ಎಂಬುದರಲ್ಲಿ ನಂಬಿಕೆ, ಪ್ರವಾದಿಯ ಚಿಂತನೆಗಳನ್ನು ಸಂಕಲಿಸಿದ ಪವಿತ್ರ ಗ್ರಂಥದ ಅನುಸರಣೆ, ಅದರಲ್ಲಿ ನಿರ್ದಿಷ್ಟ ವಿಧಿ ನಿಷೇಧಗಳ ಪಾಲನೆ, ನಿರ್ದಿಷ್ಟ ಸ್ಥಳದಲ್ಲಿ ಸಾಮೂಹಿಕ ಪ್ರಾರ್ಥನೆ. ಪ್ರಶ್ನೆ ಸಂಖ್ಯೆ ಹದಿನೈದು, ಕ್ರಿಶ್ಚಿಯನ್ ಧರ್ಮ ಹೇಗೆ ಪ್ರಸಾರವಾಯಿತು? ಕ್ರಿಶ್ಚಿಯನ್ ಧರ್ಮ ಹೇಗೆ ಪ್ರಸಾರವಾಯಿತು ಎಂದರೆ ಯೇಸುವಿನ ಶಿಲುಬೆಗೇರಿಸಿದ ನಂತರ ಅವರ ಶಿಷ್ಯರನ್ನು ಹಿಂಸಿಸಲಾಯಿತು. ಅವರಲ್ಲಿ ಕೆಲವರನ್ನು ಶಿಲುಬೆಗೇರಿಸಲಾಯಿತು. ಚಕ್ರವರ್ತಿ ಕಾನ್ಸ್ಟಾಂಟಿನ್ ಸಮಯದಲ್ಲಿ ಕ್ರಿಶ್ಚಿಯನ್ ಧರ್ಮವನ್ನು ರಾಜ್ಯ ಧರ್ಮವಾಗಿ ಸ್ವೀಕರಿಸಲಾಯಿತು. ಯಾವಾಗ ಚಕ್ರವರ್ತಿ ಕಾನ್ಸ್ಟಂಟೈನ್ ಕ್ರಿಶ್ಚಿಯನ್ ಧರ್ಮವನ್ನು ರಾಜ್ಯ ಧರ್ಮವಾಗಿ ಸ್ವೀಕರಿಸಿದನೋ ಆವಾಗ ಕ್ರಿಶ್ಚಿಯನ್ ಧರ್ಮ ರಾಜ್ಯದಲ್ಲೆಲ್ಲ ಪ್ರಸಾರಗೊಂಡಿತು. ತರುವಾಯ ಕ್ರಿಶ್ಚಿಯನ್ ಧರ್ಮವು ಯುರೋಪಿನಾದ್ಯಂತ ಹರಡಿತು. ಇಂದು ಕ್ರಿಶ್ಚಿಯನ್ ಚರ್ಚುಗಳು ಪ್ರಪಂಚದಾದ್ಯಂತ ಕಂಡುಬರುತ್ತವೆ ಮತ್ತು ಹೆಚ್ಚಿನ ಸಂಖ್ಯೆಯ ಅನುಯಾಯಿಗಳನ್ನು ಹೊಂದಿವೆ. ಪ್ರಶ್ನೆ ಸಂಖ್ಯೆ ಹದಿನಾರು, ಇಸ್ಲಾಂ ಧರ್ಮದ ಐದು ಪ್ರಮುಖ ಆಚರಣೆಗಳು ಯಾವುವು? ಇಸ್ಲಾಂ ಧರ್ಮದ ಐದು ಪ್ರಮುಖ ಆಚರಣೆಗಳು: ಕಲೀಮಾ, ಅಲ್ಲಾಹನಲ್ಲಿ ಮಾತ್ರ ನಂಬಿಕೆ, ಮಹಮ್ಮದ್ ಅವರ ಪ್ರವಾದಿ. ನಮಾಜ್, ದಿನಕ್ಕೆ ಐದು ಬಾರಿ ಅಲ್ಲಾಹನಿಗೆ ಪ್ರಾರ್ಥನೆ. ರೋಜಾ, ರಂಜಾನ್ ತಿಂಗಳಲ್ಲಿ ಉಪವಾಸ.
ಜಕಾತ್, ಆದಾಯದ ನಿರ್ದಿಷ್ಟ ಮೊತ್ತವನ್ನು ಬಡವರಿಗೆ ದಾನ ಮಾಡಬೇಕು. ಹಜ್, ಪ್ರತಿಯೊಬ್ಬ ಮುಸಲ್ಮಾನ ಜೀವಿತಾವಧಿಯಲ್ಲಿ ಒಮ್ಮೆ ಮೆಕ್ಕಾಗೆ ತೀರ್ಥಯಾತ್ರೆ ಮಾಡುವುದು. ಪ್ರಶ್ನೆ ಸಂಖ್ಯೆ ಹದಿನೇಳು, ಇಸ್ಲಾಂ ಧರ್ಮದ ಮೂರು ಬೋಧನೆಗಳನ್ನು ಬರೆಯಿರಿ. ದೇವರು ಒಬ್ಬನೇ, ಆತನೇ ಅಲ್ಲ. ಅಲ್ಲಾನನ್ನು ಒಲಿಸಿಕೊಳ್ಳಲು ಸರಳ ಪ್ರಾರ್ಥನೆ ಒಂದೇ ಸಾಕು. ನೋಡ್ರಿ, ಇಸ್ಲಾಂ ಧರ್ಮದ ಪ್ರಮುಖ ಬೋಧನೆಗಳು: ದೇವರು ಒಬ್ಬನೇ, ಆತನೇ ಅಲ್ಲ, ಅಲ್ಲಾನನ್ನು ಒಲಿಸಿಕೊಳ್ಳಲು ಸರಳ ಪ್ರಾರ್ಥನೆಯೊಂದೇ ಸಾಕು. ಪ್ರಾಮಾಣಿಕತೆ ಮತ್ತು ನೀತಿಯುತ ಜೀವನ ನಡೆಸಬೇಕು. ದೀನದಲಿತರ ಬಗ್ಗೆ ಕರುಣೆ ಹಾಗೂ ಸ್ತ್ರೀಯರ ಬಗ್ಗೆ ಗೌರವವಿರಬೇಕು. ಪ್ರಶ್ನೆ ಸಂಖ್ಯೆ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಹದಿನೆಂಟು, ಯಹೂದಿ ಧರ್ಮದ ಹತ್ತು ನಿಯಮಗಳನ್ನು ಪಟ್ಟಿ ಮಾಡಿರಿ. ಯಾವೇ ಹೊರತುಪಡಿಸಿ ಬೇರೆ ದೇವರಿಲ್ಲ, ವಿಗ್ರಹಗಳನ್ನು ಪೂಜಿಸಬೇಡಿ, ದೇವರ ಹೆಸರಿಗೆ ಕಳಂಕ ತರಬೇಡಿ, ಸಬ್ಬತ್ತನ್ನು ಪವಿತ್ರ ದಿನವೆಂದು ಕಾಣುವುದು, ವ್ಯಭಿಚಾರ ಸಲ್ಲದು, ಕೊಲೆ ಮಾಡದಿರುವುದು, ಕದಿಯದಿರುವುದು, ಸುಳ್ಳು ಹೇಳದಿರುವುದು, ಅಸೂಯೆ ಪಡಬೇಡಿ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಯೇಸು ಕ್ರಿಸ್ತನ ಬೋಧನೆಗಳನ್ನು ಹೆಸರಿಸಿ. ದೇವರು ಒಬ್ಬನೇ, ದಯಾಮಯನಾದ ದೇವರು ಸರ್ವ ಜೀವರಾಶಿಗಳ ತಂದೆ. ಪ್ರತಿಯೊಬ್ಬರಲ್ಲೂ ಸಹೋದರತ್ವ ಭಾವನೆ ಇರಬೇಕು. ನಾವು ಕಷ್ಟದಲ್ಲಿರುವವರನ್ನು ಪ್ರೀತಿಸಿದರೆ ದೇವರನ್ನು ಪ್ರೀತಿಸಿದಂತೆ. ಪರರಿಂದ ಯಾವುದೇ ನಿರೀಕ್ಷೆ ಇಲ್ಲದೆ ಇತರರಿಗೆ ಸೇವೆ ಸಲ್ಲಿಸಬೇಕು. ಮಾನವರ ಸೇವೆಯು ದೇವರ ಸೇವೆಗೆ ಸಮನಾದುದು. ಮಾನವ ತನ್ನ ತಪ್ಪುಗಳಿಗೆ ಪಶ್ಚಾತ್ತಾಪ ಪಟ್ಟರೆ ದೇವರು ಅವನನ್ನು ಕ್ಷಮಿಸುವನು. ನಿಮ್ಮ ಶತ್ರುವನ್ನು ಪ್ರೀತಿಸಿ ನಿಮಗೆ ಹಾನಿ ಮಾಡಲು ಪ್ರಯತ್ನಿಸುವ ಜನರಿಗೆ ಒಳ್ಳೆಯದನ್ನು ಮಾಡಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಪ್ರವಾದಿ ಮಹಮ್ಮದರ ಜೀವನದ ಬಗೆಗೆ ಟಿಪ್ಪಣಿ ಬರೆಯಿರಿ. ಪೈಗಂಬರರು ಐದುನೂರ ಎಪ್ಪತ್ತರಲ್ಲಿ ಮೆಕ್ಕಾದಲ್ಲಿ ಜನಿಸಿದರು. ಅಬ್ದುಲ್ಲಾ ಮತ್ತು ಅಮೀನಾ ಅವರ ಪೋಷಕರು.
ಪ್ರವಾದಿ ಮೊಹಮ್ಮದರು ತಮ್ಮ ಚಿಕ್ಕಪ್ಪನ ಆಶ್ರಯದಲ್ಲಿ ಚಿಕ್ಕವರಿದ್ದಾಗ ಬೆಳೆದರು. ಅವರು ತಮ್ಮ ವ್ಯಾಪಾರಕ್ಕಾಗಿ ಬಹಳ ದೂರ ಪ್ರಯಾಣಿಸಬೇಕಾಗಿತ್ತು. ನಂತರ ಮೊಹಮ್ಮದ್ ಖದೀಜಾ ಎಂಬ ಶ್ರೀಮಂತ ವಿಧವೆಯ ಮನೆಯಲ್ಲಿ ಸೇವೆ ಸಲ್ಲಿಸಲು ನೇಮಕಗೊಂಡರು. ನಂತರ ಅವರು ಆ ವಿಧವೆಯನ್ನು ವಿವಾಹವಾದರು. ಅವರಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ನಾಲ್ಕು ಹೆಣ್ಣು ಮಕ್ಕಳು ಇದ್ದರು. ಮೊಹಮ್ಮದರು ಒಬ್ಬಂಟಿಯಾಗಿ ಆತ್ಮಾವಲೋಕನ ಮತ್ತು ಧ್ಯಾನ ಮಾಡುವ ಅಭ್ಯಾಸವನ್ನು ಹೊಂದಿದ್ದರು. ಅವರು ಮೆಕ್ಕಾದಲ್ಲಿ ಹಿರಾ ಪರ್ವತದ ಗುಹೆಯಲ್ಲಿ ಧ್ಯಾನ ಮಾಡುತ್ತಿದ್ದರು. ಒಮ್ಮೆ ಅವರು ಧ್ಯಾನ ಮಾಡುತ್ತಿದ್ದಾಗ ಅವನಿಗೆ ದೇವದೂತನ ಧ್ವನಿ ಕೇಳಿಸಿತು. ದೇವದೂತನು ಮೊಹಮ್ಮದ್ ಅಲ್ಲಾಹನ ಪ್ರವಾದಿ ಎಂದು ಹೇಳಿದನು. ಅವನು ಹೇಳಿದ ದೈವಿಕ ಸತ್ಯವನ್ನು ವ್ಯಕ್ತಪಡಿಸಿದನು. ಈ ಉಪದೇಶಗಳನ್ನು ಅವನ ಅನುಯಾಯಿಗಳು ಸಂಕಲಿಸಿದ್ದಾರೆ. ಇದು ಇಸ್ಲಾಮಿನ ಪವಿತ್ರ ಗ್ರಂಥ ಖುರಾನ್ ಆಗಿದೆ. ಮೆಕ್ಕಾದ ಸಾಂಪ್ರದಾಯಿಕ ಸಮುದಾಯವು ಪ್ರವಾದಿಗಳನ್ನು ವಿರೋಧಿಸಲು ಪ್ರಾರಂಭಿಸಿತು. ಸಾಮಾನ್ಯ ಶಕ ಆರು ಸಾಮಾನ್ಯ ಶಕ ಪೂರ್ವ ಆರುನೂರ ಇಪ್ಪತ್ತೆರಡರಲ್ಲಿ ಅವನು ಮೆಕ್ಕಾದಿಂದ ಮದೀನಾಕ್ಕೆ ಪ್ರಯಾಣಿಸಿದರು. ಈ ಪ್ರಯಾಣವು ಇತಿಹಾಸದಲ್ಲಿ ಹಿಜಿರಾ ಶಕೆ ಎಂದು ಜನಪ್ರಿಯವಾಯಿತು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಯಹೂದಿಗಳ ಇತಿಹಾಸವನ್ನು ವಿವರಿಸಿ. ಯಹೂದಿಗಳು ಡೇವಿಡ್ನನ್ನು ತಮ್ಮ ಆದಿ ದೊರೆ ಎಂದು ಪರಿಗಣಿಸುತ್ತಾರೆ. ನೋಡ್ರಿ, ಯಹೂದಿಗಳು ಡೇವಿಡ್ನನ್ನು ತಮ್ಮ ಆದಿ ದೊರೆ ಎಂದು ಪರಿಗಣಿಸುತ್ತಾರೆ. ಅವನು ತನಗಿಂತ ಅನೇಕ ಪಟ್ಟು ಬಲಶಾಲಿಯಾಗಿದ್ದ ಗೊಲಾಯತ್ನನ್ನು ಸೋಲಿಸಿ ಯಹೂದಿಗಳ ಅರಸನಾದನು. ಅವನ ಮಗ ಪ್ರಸಿದ್ಧ ರಾಜ ಸಾಲೋಮನ್. ಡೇವಿಡ್ನ ಮಗ ಪ್ರಸಿದ್ಧ ರಾಜ ಸಾಲೋಮನ್ ದೀರ್ಘಕಾಲ ಆಳ್ವಿಕೆ ನಡೆಸಿದನು. ಸಾಲೋಮನ್ ತನ್ನ ರಾಜ್ಯದಲ್ಲಿ ಯಹೂದಿಗಳ ಮೊದಲ ದೇವಾಲಯವನ್ನು ನಿರ್ಮಿಸಿದನು. ಸಾಲೋಮನ್ ಮರಣದ ನಂತರ ರಾಜ್ಯವು ಎರಡು ಭಾಗವಾಯಿತು. ಇವುಗಳಲ್ಲಿ ಒಂದನ್ನು ಇಸ್ರೇಲ್ ಎಂದು ಕರೆಯಲಾಗುತ್ತಿತ್ತು, ಮತ್ತೊಂದು ಜೂಡಾ. ಮುಂದಿನ ಹಲವಾರು ಶತಮಾನಗಳಲ್ಲಿ ಇಸ್ರೇಲ್ ಮತ್ತು ಜೂಡಾ ಪ್ರದೇಶಗಳು ನಿರಂತರವಾಗಿ ದಾಳಿಗೊಳಗಾದವು. ಈ ಕಾರಣದಿಂದಾಗಿ ಯಹೂದಿಗಳು ಮಧ್ಯಪ್ರಾಚ್ಯಗಳಲ್ಲಿ ಮಾತ್ರವಲ್ಲದೆ ಯುರೋಪ್, ಏಷ್ಯಾ ಮತ್ತು ಆಫ್ರಿಕಾ ಖಂಡಗಳಲ್ಲಿಯೂ ಹೋಗಿ ನೆಲೆಸಬೇಕಾಯಿತು. ಹೀಗೆ ಯಹೂದಿಗಳ ನಾಗರಿಕತೆಯು ಅವರ ಅಸ್ತಿತ್ವಕ್ಕಾಗಿ ಹೋರಾಟದ ಕಥೆಯಾಗಿದೆ.
ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜರ್ಮನ್ ಸರ್ವಾಧಿಕಾರಿ ಅಡಾಲ್ಫ್ ಹಿಟ್ಲರ್ ಸುಮಾರು ಅರವತ್ತು ಲಕ್ಷ ಯಹೂದಿಗಳನ್ನು ಕೊಲ್ಲಿಸಿದನು. ಎರಡನೇ ಮಹಾಯುದ್ಧದ ಅಂತ್ಯದ ನಂತರ ವಿಶ್ವಸಂಸ್ಥೆಯ ಸಹಾಯದಿಂದ ಯಹೂದಿಗಳಿಗೆ ಪ್ರತ್ಯೇಕ ರಾಷ್ಟ್ರ ರಚನೆಯಾಯಿತು, ಅದೇ ಇಸ್ರೇಲ್. ಹೀಗೆ ಪ್ರಪಂಚದಾದ್ಯಂತ ಹರಡಿ ಹೋಗಿದ್ದ ಯಹೂದಿಗಳು ಮೂರು ಸಾವಿರ ವರ್ಷಗಳ ನಂತರ ತಮ್ಮ ಮಾತೃಭೂಮಿಯನ್ನು ಪಡೆದರು. ಯಹೂದಿಗಳ ಮೂಲ ಪವಿತ್ರ ಪುಸ್ತಕ ಹಿಬ್ರೂ ಬೈಬಲ್, ಇದನ್ನು Old Testament Old Testament Hebrew ಬೈಬಲನ್ನು old Testament ಎಂದೂ ಕರೆಯುತ್ತಾರೆ. ಟೋರಾಗಳು ಯಹೂದ್ಯರ ರಿಲಿಜನ್ ಗ್ರಂಥವಾಗಿದೆ. ಟೋರಾಗಳು ಯಹೂದ್ಯರ ರಿಲಿಜನ್ ಗ್ರಂಥವಾಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಯೇಸು ಕ್ರಿಸ್ತನ ಜೀವನವನ್ನು ಕುರಿತು ವಿವರಿಸಿ. ಜೀಸಸ್ ರವರ ಜನನ ಸ್ಥಳವು ಜೂಡಿಯಾ ಪ್ರಾಂತ್ಯದ ಬೆತ್ಲೆಹೆಮ್. ಜೀಸಸ್ ರವರು ಜೋಸೆಫ್ ಮತ್ತು ಮೇರಿ ಎಂಬ ಬಡ ದಂಪತಿಗಳ ಏಕೈಕ ಪುತ್ರನಾಗಿ ಜನಿಸಿದನು. ಜೀಸಸ್ ಅರಾಮಿಕ್ ಮತ್ತು ಸೆಮೆಟಿಕ್ ಭಾಷೆಗಳನ್ನು ಬಲ್ಲವರಾಗಿದ್ದರು. ಇದೇ ಸಮಯದಲ್ಲಿ ಯಹೂದಿಗಳು ತಮ್ಮನ್ನು ಕಷ್ಟಗಳಿಂದ ರಕ್ಷಿಸುವ ಮಸೀಹ ಅಥವಾ ಮಹಾರಕ್ಷಕನ ಆಗಮನದ ನಿರೀಕ್ಷೆಯಲ್ಲಿದ್ದರು. ಈ ಆಗಮನದ ಕಲ್ಪನೆ ಧಾರ್ಮಿಕ ಪ್ರವರ್ತಕರಾದ ಜಾನ್ ಎಂಬ ವ್ಯಕ್ತಿಯದಾಗಿತ್ತು. ಜಾನ್ ತಮ್ಮ ಬಳಿಗೆ ಬರುವ ವ್ಯಕ್ತಿಗಳಿಗೆ ದೀಕ್ಷಾ ಸ್ನಾನ ಮಾಡಿಸುವುದರ ಮೂಲಕ ದೀಕ್ಷೆ ನೀಡುತ್ತಿದ್ದರು. ಯೇಸು ಕ್ರೈಸ್ತರು ಸಹ ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ಜಾನನಿಂದ ದೀಕ್ಷಾ ಸ್ನಾನಕ್ಕೆ ಒಳಗಾದರು. ಯೇಸು ಕ್ರೈಸ್ತರು ಇಸ್ರೇಲ್ ದೇಶದಲ್ಲೆಲ್ಲ ಸಂಚರಿಸುತ್ತಾ ಮತ ಪ್ರಚಾರ ಹಾಗೂ ಬೋಧನೆಯಲ್ಲಿ ತೊಡಗಿದ್ದರು. ಕಾಲಾನಂತರದಲ್ಲಿ ಯಹೂದಿಗಳು ಯೇಸು ಕ್ರಿಸ್ತರನ್ನು ತಮ್ಮ ಧಾರ್ಮಿಕ ಮುಖಂಡನನ್ನಾಗಿ ಸ್ವೀಕರಿಸಿದರು. ಯೇಸು ಕ್ರೈಸ್ತರು ಮೊದಲು ಹನ್ನೆರಡು ಜನ ಶಿಷ್ಯರನ್ನು ಹೊಂದಿದ್ದರು. ಅವರನ್ನು ಅಪೋಸಲ್ಸ್ ಎಂದು ಕರೆಯಲಾಗಿದೆ. ಧಾರ್ಮಿಕ ಡಂಬಾಚಾರಗಳನ್ನು ವಿರೋಧಿಸಿದ ಕಾರಣಕ್ಕಾಗಿ ಯಹೂದಿ ಸಂಪ್ರದಾಯ ವರ್ಗ ಯೇಸು ಕ್ರಿಸ್ತ ಅವರನ್ನು ವಿರೋಧಿಸಿತು. ರೋಮನ್ ರಾಜ್ಯಪಾಲನು ಯೇಸುವಿಗೆ ಶಿಲುಬೆಗೇರಿಸುವ ಮರಣದಂಡನೆಯನ್ನು ನೀಡಿದನು. ಅದರಂತೆ ಜೀಸಸ್ರನ್ನು ಗೋಲ್ಗೋತಾ ಎಂಬಲ್ಲಿ, ಯೇಸುವನ್ನು ಗೋಲ್ಗೋತಾ ಎಂಬಲ್ಲಿ ಶಿಲುಬೆಗೇರಿಸಲಾಯಿತು. ಓಕೆ, thank you, ಧನ್ಯವಾದಗಳು.